ರಾಜ್ಯದಲ್ಲಿ ಸಿಎಂ ಕುರ್ಚಿಯ ಸಂಘರ್ಷ ನಿಲ್ಲೋ ಲಕ್ಷಣ ಕಾಣಿಸ್ತಾ ಇಲ್ಲ. ದಲಿತ ಮುಖ್ಯಮಂತ್ರಿಯನ್ನ ಆಗಬೇಕು ಅಂತ ಆಗ್ರಹಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಪರಮೇಶ್ವರ್ ಸಿಎಂ ಆಗಬೇಕು ಅಂತ ಪೂಜೆ ಸಲ್ಲಿಕೆ ಮಾಡಲಾಗಿದೆ. ಗಮನಿಸಬೇಕು, ಉಜ್ಜಯಿನಿಯಲ್ಲಿ ಉದ್ಯಮಿಯೊಬ್ಬರು ಪೂಜೆಯನ್ನ ಮಾಡಿರೋದು, ಹೋಮ ಹವನಗಳನ್ನೆಲ್ಲ ಮಾಡಿದ್ದಾರೆ. ನಾಗಸಾಧುಗಳ ಜೊತೆಗೆ ಉದ್ಯಮಿ ಸುರೇಶ್ ರಾಜ ಎಂಬಾತರು ಅವರು ಪೂಜೆಯನ್ನು ಸಲ್ಲಿಸಿದ್ದಾರೆ. ಸಾಧುಗಳ ಜೊತೆ ಹೋಮವನ್ನು ನೆರವೇರಿಸಿದ್ದಾರೆ ಉದ್ಯಮಿ. ಇವರಿಗೂ ಮತ್ತು ಪರಮೇಶ್ವರ್ ಅವರಿಗೆ ಯಾವ ಸಂಬಂಧ ಅನ್ನೋದು ಗೊತ್ತಿಲ್ಲ. ಬಟ್ march ವೇಳೆಗೆ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗುವಂತಹ ಭರವಸೆ ತನಗಿದೆ ಅನ್ನೋದಾಗಿ ಅವರು ಹೇಳಿದ್ದಾರೆ. ಪರಮೇಶ್ವರ್ ಸಿಎಂ ಆಗುವಂತಹ ಭರವಸೆಯನ್ನ ಸಾಧು ಒಬ್ಬರು ನೀಡಿದ್ದಾರೆ. ಗಮನಿಸಬೇಕು, ಉಜ್ಜಯಿನಿಯ ಒಂದು ಕಡಲ ತೀರದಲ್ಲಿ ಒಂದು ಹೋಮವನ್ನ ಏರ್ಪಡಿಸಿರೋದು ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಇದ್ದೀವಿ. ಒಬ್ಬ ಉದ್ಯಮಿ ಸುರೇಶ್ ರಾಜ್ ಅನ್ನುವರು, ಗಮನಿಸಬೇಕು, ಅವರು ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಪರಮೇಶ್ವರ್ ಅವರ ಭಾವಚಿತ್ರವನ್ನು ಹಿಡಿದುಕೊಂಡು ಅವರ ಬೆಂಬಲಿಗರೆಲ್ಲರೂ ಕೂಡ ಸೇರಿಕೊಂಡು ಅಲ್ಲಿ ಒಂದು ಹೋಮ ಹವನವನ್ನು ಮಾಡಿದ್ದಾರೆ.
ನಾನು ಹೋಗಿದ್ದು ಇಲ್ಲಿ ಕರ್ನಾಟಕದಲ್ಲಿ ನೀವು ಈಗ CMದು ಗೊಂದಲ ಇದೆ, ಯಾರು CM ಆಗ್ಬೇಕಂತ. ಈ ಒಳ್ಳೆ ಬಹುಮತ ಬಂದಿದೆ ಕಾಂಗ್ರೆಸ್ಗೆ, 5 ವರ್ಷ ನಡೆಸ್ಬೋದಾಗಿತ್ತು. 2.5 ವರ್ಷ 2.5 ವರ್ಷ ಅಂದ್ಬಿಟ್ಟು ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ ಒಳಗಡೆ. DK Shivakumar ಒಂದು 2.5 ವರ್ಷ, ಸಿದ್ದರಾಮಯ್ಯ ಅವರು 2.5 ವರ್ಷ ಅಂತ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಅದು ಇವತ್ತು ಗೊಂದಲದಲ್ಲಿದೆ. ಮಾಡಂಗಿದೆ DK Shivakumar ಅವರಿಗೆ 2025ರಲ್ಲೇ ನವೆಂಬರ್ನಲ್ಲಿ 21ನೇ ತಾರೀಕಿಗೆ ಮಾಡಬೇಕಾಗಿತ್ತು. ಏನೋ ಪ್ರಾಬ್ಲಮ್ ಇದೆ, ಅದರಿಂದ ಅವ್ರನ್ನ ಮಾಡಿಲ್ಲ. ಅದರಿಂದ ಇಡೀ ಸ್ಟೇಟ್ನಲ್ಲಿ ಡೆವಲಪ್ಮೆಂಟ್ ಆಗ್ದಿರ CM ಕುರ್ಚಿಗೋಸ್ಕರ ಒಂದು ಸ್ವಲ್ಪ ಗೊಂದಲಗಳಿದೆ. ಅದರಿಂದ ಇವರಿಬ್ಬರೂ ಆಗಿಲ್ಲ ಅಂದರೆ ಸೂಕ್ತವಾದ ಒಳ್ಳೆ ವ್ಯಕ್ತಿ ಯಾರಂತ ನಾವು ನೋಡಿದ್ರಿ, ಅದರಲ್ಲಿ ನಮಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಅನ್ನಿಸ್ತು. ಅವರು ಕೈ ಶುದ್ಧ ಬಾಯಿ ಶುದ್ಧ ಒಳ್ಳೆ ವ್ಯಕ್ತಿ, ನೀಟಾಗಿದ್ದಾರೆ, ಯಾವುದೇ ಒಂದು ಕರಪ್ಷನ್ ಇಲ್ಲ ಅವರು ಇದರಲ್ಲಿ. ಅದರಿಂದ ಅವರಾದರೆ ಇಡೀ ನಾಡಕ್ಕೆ, ಇಡೀ ನಮ್ಮ ಕರ್ನಾಟಕ ನಾಡಿಗೆ ಒಳ್ಳೇದಾಗತ್ತೆ, ಎಲ್ಲ ಜನರಿಗೂ ಒಳ್ಳೇದಾಗತ್ತೆ, ಬಡವರಿಗೆ, ಬಗ್ಗರಿಗೆ, ಮೈನಾರಿಟೀಸ್ಗೆ.
ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ.